ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಈ ದಿನ ನಿಮ್ಮ ಮುಂದೆ ನಾನು ಮುಳಬಾಗಿಲು ಕಾಂಗ್ರೆಸ್ ಕಚೇರಿಯಲ್ಲಿ ನಡೆದ ಘಟನೆಯ ಬಗ್ಗೆ ವಿಶ್ಲೇಷಣೆ, ನನಗೆ ತಿಳಿದಿರುವ ವಿಚಾರ ನಿಮ್ಮ ಮುಂದೆ ಇಡಲು ನಾನು ಬಂದಿದ್ದೀನಿ. ತಾವೆಲ್ಲರೂ ಈ ಸಾಮಾಜಿಕ ಜಾಲತಾಣಗಳಲ್ಲಿ, ಟಿವಿ ಮಾಧ್ಯಮಗಳಲ್ಲಿ, ಪತ್ರಿಕೆಗಳಲ್ಲಿ ಇವತ್ತು ಪ್ರಕಟವಾಗಿರುವ ಸುದ್ದಿ ತಾವು ಕೇಳಿದ್ದೀರಾ. ಅಲ್ಲಿ ನಡೆದ ವಾಸ್ತವಾಂಶ ಮತ್ತು ಅಲ್ಲಿ ಯಾಕೆ ಆ ರೀತಿ ಗಲಾಟೆ ಆಯಿತು ಅನ್ನೋದು ಎಲ್ಲರ ಮನದಲ್ಲಿ ಈಗ ಒಂದು ಪ್ರಶ್ನೆ ಉಂಟಾಗಿದೆ. ಹೌದು ವೀಕ್ಷಕರೇ, ನಿನ್ನೆ ಕಾಂಗ್ರೆಸ್ ಕಚೇರಿಯಲ್ಲಿ, ಮುಳಬಾಗಿಲಿನ ಕಾಂಗ್ರೆಸ್ ಕಚೇರಿ ಅಂದ್ರೆ ಬಾಲಾಜಿ ಭವನ ಹಿಂದೆ ಇರುವ ಕಾಂಗ್ರೆಸ್ ಕಚೇರಿಯಲ್ಲಿ ಕಾಂಗ್ರೆಸ್ ಎರಡು ಗುಂಪುಗಳಲ್ಲಿ ಗಲಾಟೆ ಪ್ರಾರಂಭ ಆಯಿತು. ಅದಕ್ಕೆ ನಾನಾ ಕಾರಣಗಳು ಇದೆ. ಅಲ್ಲಿ ನಡೆದ ಒಂದು ಸ್ಥಿತಿ ಏನು, ಅಲ್ಲಿ ವಾಸ್ತವಾಂಶ ಏನು ಅನ್ನೋದು ನಾವು ವಿಶ್ಲೇಷಣೆ ಮಾಡಕ್ ಹೋದ್ರೆ, ಚರ್ಚೆ ಮಾಡಕ್ ಹೋದ್ರೆ, ನಾವು ಮಾಹಿತಿ ಪಡೆದು ನಮಗೆ ತಿಳಿದಿರುವ ವಿಚಾರ ಏನಂದ್ರೆ, ಅಲ್ಲಿ ಮುಳಬಾಗಿಲಿನ ಪರಾಜಿತ ಅಭ್ಯರ್ಥಿಯಾದ ಆದಿನಾರಾಯಣರವರು ಅಲ್ಲಿ ಕಾಂಗ್ರೆಸ್ನ ಚಿಂತನ ಮಂಥನ ಸಭೆಯನ್ನು ಕರೆದಿದ್ದರು. ಅಂದ್ರೆ ಮೂರು ಚುನಾವಣೆಗಳು ನಡೆದಿದೆ. ಅಂದ್ರೆ ಎರಡು ಚುನಾವಣೆಯಲ್ಲಿ ಮೂರು ಅಭ್ಯರ್ಥಿಗಳನ್ನು ಸೋತಿದ್ದಾರೆ. DCC bank ಚುನಾವಣೆ ಆಯಿತು, ಅದರಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಸೋತಿದ್ದಾರೆ. ಮತ್ತೆ ಅದೇ ರೀತಿ ಕೋಮಲ್ ಚುನಾವಣೆ ಆಯಿತು, ಅದರಲ್ಲಿ ಕೂಡ ಮೂರು ಅಭ್ಯರ್ಥಿಗಳನ್ನು ಸೋತಿದ್ದಾರೆ. ಈ ರೀತಿ ಈ ಚುನಾವಣೆಯ ಬಗ್ಗೆ ಚಿಂತನ ಮಂಥನ ಸಭೆಯನ್ನು ಕರೆದಿದ್ರು. ಆದ್ರೆ ಅಲ್ಲಿ ನಡೆದಿದ್ದು ಬೇರೆ ವಿಚಾರ. ಅಲ್ಲಿ ಆ ಸಭೆಯ ಮುನ್ನ ಒಂದು ಬಾಲಾಜಿ ಭವನದಲ್ಲಿ ಒಂದು ಸಭೆ ಆಗುತ್ತೆ. ಒಂದು ಗುಂಪು ಅಲ್ಲಿ ಸಭೆ ನಡೆಸಿ ಅಲ್ಲಿ ಈ ವಿಚಾರಗಳು ಅಲ್ಲಿ ಚರ್ಚೆ ಮಾಡಬೇಕು, ಇದರ ಬಗ್ಗೆ ಅಲ್ಲಿ ನಾವು ಧ್ವನಿ ಎತ್ತಬೇಕು ಎಂಬ ಅವರು ಸಭೆ ಮಾಡಿದ್ದಾರೆ ಅಂತ ಮಾಹಿತಿ ಇದೆ. ಅವರು ಆದಿನಾರಾಯಣರವರು ಮತ್ತು ಕೊತ್ತೂರು ಮಂಜುನಾಥ್ರವರಿಗೆ ಮತ್ತು ಬೇರೆ ಬೇರೆ ನಾಯಕರಿಗೆ ನಾವು ಪ್ರಶ್ನೆ ಮಾಡಬೇಕು, ಯಾಕೆ ಈ ರೀತಿ ಆಗ್ತಾ ಇದೆ, ಯಾಕೆ ನಮ್ಮಲ್ಲಿ ಸಮನ್ವಯ ಇಲ್ಲ, ಯಾಕೆ ನಮ್ಮ ಕಾಂಗ್ರೆಸ್ ಪಕ್ಷ ಮುಳಬಾಗಿಲಿನಲ್ಲಿ ಈ ರೀತಿ ನೆಲ ಕಚ್ತಾ ಇದೆ ಅಂತ ಅವು ಆ ಗುಂಪಿನ ಮಾತಾಗಿತ್ತು. ಮತ್ತು ಅದೇ ರೀತಿ ಅವರು ಸಭೆ ನಡೆಸಿ ಆ ಸಭೆಯಿಂದ ಬಂದು ಈ ಸಭೆಗೆ ಸೇರ್ಕೊಂಡ್ರು. ಈ ಸಭೆಯಲ್ಲಿ ಸೇರ್ಕೊಂಡ ನಂತರ ಅಲ್ಲಿ ಕರೆ ನೀಡಿದ್ರು. ಏನಂದ್ರೆ ಯಾವ್ಯಾವ ಚರ್ಚೆಗಳು ಇಲ್ಲಿ ಚರ್ಚೆ ಆಗ್ಬೇಕಾಗಿದೆ, ಬಹಿರಂಗವಾಗಿ ನೀವು ಚರ್ಚೆ ಮಾಡಿ ಅಂತ ಆ ಖುದ್ದು ಆದಿನಾರಾಯಣರವರೇ ಅಲ್ಲಿ ಹೇಳಿದ್ರು. ಆ ರೀತಿ ಇರುವಾಗ ಅಲ್ಲಿ ಕೆಲವು ಮುಖಂಡರು ಅವರವರ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ರು. ವಿಶೇಷವಾಗಿ DCC bank ಚುನಾವಣೆ, ಕೋಮುಲ್ ಚುನಾವಣೆ ಮತ್ತು ಅದೇ ರೀತಿ ಗ್ಯಾರಂಟಿ ಸಮಿತಿಯ ರಚನೆ, ಗ್ಯಾರಂಟಿ ಅನುಷ್ಠಾನ ಸಮಿತಿಯ ರಚನೆ ಈಗಾಗಲೇ ಆಗಿದೆ. ಅದಕ್ಕೆ ಕೆಲವು ಮುಖಂಡರು ಅಂದ್ರೆ ಒಂದು ಗುಂಪು ಅದಕ್ಕೆ ಬೇಡ, ಇದು ನಮ್ಮಲ್ಲಿ ಯಾವುದೇ ರೀತಿಯ ಚರ್ಚೆ ಆಗಿಲ್ಲ, ನೀವು ಕಳಿಸಿರುವ ಪಟ್ಟಿಯಿಂದ ನೀವು ಮಾಡ್ಕೊಂಡಿದ್ದೀರಾ, ಯಾರಿಗೂ ಚರ್ಚೆ ಆಗಿಲ್ಲ ಅಂತ ಕೆಲವರ ವಾದವಾಗಿತ್ತು. ಅದಕ್ಕೆ ಮುಂದಿನ ದಿನಗಳಲ್ಲಿ ಕೋಲಾರ ಶಾಸಕರು ಹಾಗೂ ಇಲ್ಲಿನ ಕಾಂಗ್ರೆಸ್ನ ಉಸ್ತುವಾರಿಯಾಗಿರುವ ಕೊತ್ತೂರು ಮಂಜುನಾಥ್ರವರಿಗೆ ಚರ್ಚೆ ಮಾಡಿ, ಅವರ ಜೊತೆ ಚರ್ಚೆ ಮಾಡಿ ಸರಿಪಡಿಸ್ತೀವಂತ ಅಲ್ಲಿ ಆದಿನಾರಾಯಣರವರು ಹೇಳ್ತಾ ಇದ್ರು. ಆದ್ರೆ ಗಲಾಟೆ ಯಾಕೆ ಆಯಿತು, ಯಾಕೆ ಈ ರೀತಿ ಎರಡು ಬಣಗಳಾಗ್ತಾ ಇದೆ ಅಂತ ಈಗ ಚರ್ಚೆ ಪ್ರಾರಂಭವಾಗಿದೆ. ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಮುಳಬಾಗಿಲು ತಾಲೂಕಿನ ಅಧ್ಯಕ್ಷರಾಗಿ ಮುಳಬಾಗಿಲು ಕಾಂಗ್ರೆಸ್ ವಕ್ತಾರರಾದ KN Umashankar ಅವರಿಗೆ ಅಧ್ಯಕ್ಷರ ಸ್ಥಾನವನ್ನು ಕೊಟ್ಟಿದ್ದಾರೆ. ಆ ಕಾರಣಕ್ಕೆ ಮತ್ತು ಕೋಮುಲ್ ಚುನಾವಣೆಯಲ್ಲಿ ಮಹಿಳಾ ಅಭ್ಯರ್ಥಿ ವಂಸಂದ್ರದ ಸ್ಥಳೀಯರೇ ಆಗಿದ್ದು ಅವರಿಗೆ ಯಾವುದೇ ರೀತಿ ಅಲ್ಲಿ ಸಪೋರ್ಟ್ ಮಾಡಿಲ್ಲ, ಆದಿನಾರಾಯಣರವರು ಸಪೋರ್ಟ್ ಮಾಡಿಲ್ಲ, ಯಾರು ಇಲ್ಲಿ ಸ್ಥಳೀಯರು ಸಪೋರ್ಟ್ ಮಾಡಿಲ್ಲ ಅಂತ ಅವರು ಅಭ್ಯರ್ಥಿ ಗಂಡ ಅವರು ಸ್ನೇಹಿತರು ಬಂದು ಅಲ್ಲಿ ಆ ಪ್ರಶ್ನೆ ಮಾಡಿದರು. ಈ ವಿಚಾರವನ್ನು ಇಟ್ಕೊಂಡು ಮುಂದೆ ಇಟ್ಕೊಂಡು ಈ ರೀತಿ ಚರ್ಚೆಗಳು ಪ್ರಾರಂಭ ಆಯಿತು. ಮತ್ತೆ ನಮ್ಮಲ್ಲಿ ಪಕ್ಷದಲ್ಲಿ ಸಮನ್ವಯ ಇಲ್ಲ, ಅದಕ್ಕಾಗಿ ಒಂದು ಕೋರ್ ಕಮಿಟಿಯ ರಚನೆ ಆಗಬೇಕಾಗಿದೆ. ಕೋರ್ ಕಮಿಟಿಯ ರಚನೆ ಆದರೆ ಮುಂದೆ ನಮ್ಮ ಚುನಾವಣೆಗಳು ನಾವು ZP ಬರ್ಬೋದು, TPS ಬರ್ಬೋದು, ಮತ್ತೆ ನಗರಸಭೆ ಎಲೆಕ್ಷನ್ ಬರುತ್ತೆ. ಈ ಚುನಾವಣೆಗಳಿಗೆಲ್ಲ ನಮಗೆ ಈಸಿ ಆಗುತ್ತೆ. ಯಾಕಂದ್ರೆ ನಮ್ಮಲ್ಲೇ ಸಮನ್ವಯ ಇಲ್ಲದೆ ಈ ರೀತಿ ಮುಂದೆ ನಾವು ಹೋಗ್ತಾ ಇದ್ದೀವಿ. ಮತ್ತು ವಿಶೇಷವಾಗಿ ಆದಿನಾರಾಯಣರವರ ಮೇಲೆ ಆರೋಪ ಏನಂದ್ರೆ, ಕೆಲವು ಮುಖಂಡರ ಮಾತನ್ನೇ ಅವ್ರು ಕೇಳ್ತಾ ಇದ್ದಾರೆ, ಎಲ್ಲರ ಮಾತನ್ನು ಕೇಳ್ತಾ ಇಲ್ಲ ಅಂತ ಒಂದು ಗುಂಪಿನ ಮುಖಂಡರು ಮತ್ತು ಕಾರ್ಯಕರ್ತರು ಆಗ್ಲಿ ಮುಖಂಡರಾಗ್ಲಿ ಅವರು ನಿನ್ನೆ ಧ್ವನಿಯನ್ನು ಎತ್ತಿದ್ರು. ಅದಕ್ಕೆ ಆದಿನಾರಾಯಣರವರ ಉತ್ತರ ಏನಂದ್ರೆ, ನಾನು ಯಾವುದೇ ಕಾರಣಕ್ಕೂ ಕೋಲಾರ ಶಾಸಕರು ಹಾಗೂ ನನ್ನ ಮಾರ್ಗದರ್ಶಕರಾದ ಕೊತ್ತೂರು ಮಂಜುನಾಥರವರ ಮಾತನ್ನು ಮೀರಿ ನಾನು ಯಾವುದೇ ಕೆಲಸ ಮಾಡ್ತಾ ಇಲ್ಲ. ಏನೇ ಇಲ್ಲಿ ಮಾಡ್ಬೇಕಂದ್ರೆ ಅವರ ಆ ಮಾರ್ಗದರ್ಶನ ಬಿಟ್ಟು ನಾನು ಮಾಡ್ತಾ ಇಲ್ಲ. ಈ ಪಟ್ಟಿ ಆಗ್ಲಿ ಮತ್ತು ಯಾವುದೇ ಒಂದು ನಾಮಿನಿಗಳಾಗ್ಲಿ ಅವ್ರು ಹೇಳ್ದಂಗೆ ನಾನು ಮಾಡ್ತಾ ಇದ್ದೀನಿ. ಯಾವುದೇ ಲೆಟರ್ ಸಹ ನಾನು ಕೊಡ್ತಾ ಇಲ್ಲ, ಎಲ್ಲ ಅವ್ರಿಗೆ ಬಿಟ್ಬಿಟ್ಟಿದ್ದೀನಿ. ಅವರು ಯಾವ ರೀತಿ ಡೈರೆಕ್ಷನ್ ಕೊಡ್ತಾರೆ ಅದೇ ಮಾತಿನ ಪ್ರಕಾರ ನಾನು ನಡ್ಕೊಂಡು ಹೋಗ್ತಾ ಇದ್ದೀನಿ ಅಂತ ಅವರು ಓಪನ್ ಆಗಿ ಅವರು ಹೇಳಿದ್ರು. ಆದ್ರೆ ಅಲ್ಲಿ ಕೆಲವರು ಮಾತಿನ ಚಕಮಕಿ ಪ್ರಾರಂಭ ಆಯಿತು. ಪ್ರಶ್ನೆಗೆ ಉತ್ತರ, ಉತ್ತರಕ್ಕೆ ಪ್ರಶ್ನೆ, ಈ ರೀತಿ ಸ್ವಲ್ಪ ತಾವು ದೃಶ್ಯಗಳಲ್ಲಿ ನೋಡಿರ್ತೀರಾ, ಮಾತಿನ ಚಕಮಕಿ, ಒಬ್ರ ಮೇಲೆ ಒಬ್ರು ಹೋಗಿ ಬೀಳೋದು, ಈ ರೀತಿಯಾಗಿ ಗಲಾಟೆ ಅಲ್ಲಿ ಪ್ರಾರಂಭ ಆಯಿತು. ಅದಕ್ಕೆ ಮತ್ತೆ ಸಭೆ ಮೂಲಕ ಅಲ್ಲಿ ಮುಂದೆ ನಿಂತು ಆದಿನಾರಾಯಣರವರು ಯಾವುದೇ ಕಾರಣಕ್ಕೂ ಇಲ್ಲಿ ಗಲಾಟೆ ಬೇಡ, ನಾನು ಮಾಜಿ ಕೋಲಾರ ಹಾಲಿ ಶಾಸಕರಾದ ಕೊತ್ತೂರು ಮಂಜುನಾಥ್ರವರ ಹತ್ತಿರ ಚರ್ಚೆ ಮಾಡಿ ಎಲ್ಲ ರೀತಿಯ ಕೆಲಸಗಳನ್ನು ನಾನು ಮಾಡ್ಕೊಂಡು ಹೋಗ್ತೀನಿ, ನನ್ನ ಮೇಲೆ ವಿಶ್ವಾಸ ಇಡಿ, ನಾನು ಯಾವುದೇ ನಿಮ್ಮ ವಿಶ್ವಾಸಕ್ಕೆ ಧಕ್ಕೆ ತರದೆ ನಾನು ಮಾಡ್ತೀನಿ ಅಂತ ಇಷ್ಟು ನಡೆದಿತ್ತು. ಮತ್ತು ಎಲ್ಲರೂ ಅವರವರ ಸಮಸ್ಯೆಗಳನ್ನು ಹೇಳ್ಕೊಂಡು ಬಂದರು. ಆದ್ರೆ ಮತ್ತೆ ಚರ್ಚೆ ಇದು ಯಾಕೆ ಮತ್ತೆ ಭುಗಿಲಿದ್ದಿದೆ, ಮತ್ತೆ ಚರ್ಚೆಗೆ ಕಾರಣವಾಗಿದೆ ಅಂದ್ರೆ, ಇಷ್ಟು ಆದ್ಮೇಲೆ ಮತ್ತೆ ಒಂದು ಕಡೆ ಆದಿನಾರಾಯಣರವರಿಗೆ KN Umashankar ರವರು ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷರೇನಿದ್ರು, ಅವರು ಹಾರ ಹಾಕಿ ಅವ್ರಿಗೆ ಆದಿನಾರಾಯಣರವರಿಗೆ ಸನ್ಮಾನ ಮಾಡಿ ಅವರು ವಿನಿಮಯವನ್ನು ಹಂಚ್ಕೊಂಡ್ರು, ಅಭಿನಂದನೆಗಳನ್ನು ಸಲ್ಲಿಸಿದ್ರು. ಆ ವಿಡಿಯೋವನ್ನು ವೈರಲ್ ಆಗಿತ್ತು. ಆ ವೈರಲ್ ಆದ ಕಾರಣ ಇಷ್ಟು ಚರ್ಚೆ ಮಾಡಿ, ಇಷ್ಟು ನಾವು ಇಲ್ಲಿ ಚರ್ಚೆ ಮಾಡಿ ನಿಮ್ಗೆ ಪ್ರಶ್ನೆ ಮಾಡಿ, ಮುಂದೆ ನೀವು ಎಲ್ಲರೂ ಕರ್ಕೊಂಡು ಹೋಗ್ತೀವಿ, ಈ ಕಮಿಟಿಯ ಬಗ್ಗೆ ಕೂಡ ಮುಂದೆ ಚರ್ಚೆ ಮಾಡ್ತೀವಿ, ಆ ರೀತಿ ನೀವು ಹೇಳಿದ ಮೇಲೆ ಕೂಡ ಮತ್ತೆ ಈ ರೀತಿ ಆಗಿದೆ, ಮತ್ತೆ ನಮ್ಮ ಮಾತು ಏನು ನಡೀತಾ ಇಲ್ಲ ಅಂತ ಕೆಲವು ಮುಖಂಡರು ಏನು ನಿನ್ನೆ ಸೇರಿದ್ರು, ಬಹುತೇಕ ಮುಖಂಡರು ಏನು ಸೇರಿದ್ರು ಅವರ ವಾದವಾಗಿದೆ. ಮತ್ತೆ ಇದೇ ರೀತಿ ನಡ್ಕೊಂಡು ಹೋದ್ರೆ ಕಾಂಗ್ರೆಸ್ ಇದೇ ರೀತಿ ಆಗ್ತಾ ಇರುತ್ತೆ ಅಂತ ಅವರ ವಾದ ಆಗಿರುತ್ತದೆ. ಈಗ ಪಕ್ಷದ ವಿಚಾರ ಹೇಳ್ಬೇಕಂದ್ರೆ ಎಲ್ಲಾ ಪಕ್ಷದಲ್ಲಿ ಇದೇ ರೀತಿ ನಡೀತಾ ಇದೆ, ಎಲ್ಲಾ ಪಕ್ಷದಲ್ಲಿ ಕೂಡ ಗುಂಪುಗಾರಿಕೆ ಇದ್ದೇ ಇರುತ್ತೆ. ಆದ್ರೆ ಇಲ್ಲಿ ಮುಳಬಾಗಿಲಿನ ವಿಚಾರ ಹೇಳ್ಬೇಕಂದ್ರೆ ಕಾಂಗ್ರೆಸ್ ಪಕ್ಷ ಈಗ ಸದ್ಯಕ್ಕೆ ಅಧಿಕಾರದಲ್ಲಿ ಇಲ್ಲ, MLA ಕಾಂಗ್ರೆಸ್ನವರಿಲ್ಲ. ಈಗ ಎಲ್ಲಾ ಒಂದು ಇನ್ಸ್ಟಿಟ್ಯೂಷನ್ಸ್ ಕೊತ್ತೂರು ಮಂಜುನಾಥ್ರವರು ಇದ್ದಾಗ ನಗರಸಭೆ ಅವರ ವಶದಲ್ಲಿತ್ತು, DCC bank ಅವರ ವಶದಲ್ಲಿತ್ತು, ಕೋಮುಲ್ ಅವರ ವಶದಲ್ಲಿತ್ತು, ಮತ್ತೆ TAPCMS ಅವರು ಸದ್ಯಕ್ಕೆ ಹಾಲಿ ಅಧ್ಯಕ್ಷರಾಗಿದ್ದಾರೆ. ಈ ರೀತಿ TP, ZP ಎಲ್ಲ ಅವರು ವಶದಲ್ಲಿ ಪಡ್ಕೊಂಡಿದ್ರು. ಈಗ ಸದ್ಯಕ್ಕೆ ಈ ಗುಂಪುಗಾರಿಕೆ, ಸಮನ್ವಯ ಇಲ್ಲದೆ ಈ ರೀತಿ ಮತ್ತೆ ಗುಂಪುಗಾರಿಕೆ ಆಗಿ ಕಾಂಗ್ರೆಸ್ ಪಕ್ಷದಲ್ಲಿ ಗುಂಪುಗಾರಿಕೆ, ಯಾಕಂದ್ರೆ ಇದು ನಮ್ಮ ಮುಳಬಾಗಿಲಿನ ವಿಚಾರನೇ ಅಲ್ಲ, ಕೋಲಾರ ವಿಚಾರ ಹೇಳ್ಬೇಕಂದ್ರೆ ಜಿಲ್ಲಾ ಮಟ್ಟದಲ್ಲಿ KH Muniyappa ಬಣ, ರಮೇಶ್ ಕುಮಾರ್ ಬಣ, ರಾಜ್ಯ ಮಟ್ಟದಲ್ಲಿ DK Shivakumar ಬಣ, ಸಿದ್ದರಾಮಯ್ಯ ಬಣ. ಈ ರೀತಿ ಕಾಂಗ್ರೆಸ್ ಪಕ್ಷದಲ್ಲಿ ಗುಂಪುಗಾರಿಕೆಯಿಂದ ಈ ರೀತಿ ಚುನಾವಣೆಗಳು ನಾವು ಸೋಲ್ತಾ ಇದ್ದೀವಿ ಅಂತ ಮುಖಂಡರ ಹೇಳಿಕೆ ಆಗಿದೆ. ಇದಕ್ಕೆ ಕಡಿವಾಣ ಕೋಲಾರನ ಶಾಸಕರಾದ ಕೊತ್ತೂರು ಮಂಜುನಾಥ್ರವರೇ ಹಾಕ್ಬೇಕಾಗಿದೆ. ಯಾಕಂದ್ರೆ ಅವರು ಈಗ ಆದಿನಾರಾಯಣರವರಿಗೆ ಕ್ಯಾಂಡಿಡೇಟ್ ಮಾಡಿದ್ದಾರೆ, ಅವರ ಲಿಸ್ಟ್ ಪ್ರಕಾರನೇ ನಾಮಿನಿಗಳು ಆಗ್ತಾ ಇದೆ ಅಂತ ಹೇಳಲಾಗಿದೆ. ಆದ್ರೆ ಇದಕ್ಕೆ ಉತ್ತರ ಅವರೇ ಕೊಡ್ಬೇಕಾಗುತ್ತೆ. ಯಾಕಂದ್ರೆ ಇಲ್ಲಿ ಗುಂಪುಗಾರಿಕೆ ಮತ್ತೆ ಪ್ರಾರಂಭ ಆಗಿದೆ. ಈಗ ಹೇಳ್ಬೇಕಂದ್ರೆ ದಿವಂಗತ ನೀಲ್ಕಂಠೇಗೌಡರು ಅಧ್ಯಕ್ಷರಾಗಿದ್ರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ರು. ಅವರು ಇದ್ದಾಗ ಈ ರೀತಿ ಗಲಾಟೆಗಳು ಆಗ್ತಾ ಇರ್ಲಿಲ್ಲ ಅಂತ ಮುಖಂಡರ ಹೇಳಿಕೆ. ಯಾಕಂದ್ರೆ ಅವರಿದ್ದಾಗ ಎಲ್ರಿಗೂ ಮ್ಯಾನೇಜ್ ಮಾಡಿಕೊಂಡು ಸಭೆ ಸಮಾರಂಭಗಳು ಮತ್ತು ಯಾರು ಈ ಧ್ವನಿ ಯಾವುದೇ ಕಾರಣಕ್ಕೂ ಗಲಾಟೆ ಬರಬಾರ್ದು, ಅಪಸ್ವರ ಬೇಡ, ನಾವು ಎಲ್ಲರೂ ಒಂದಾಗಿ ಹೋಗೋಣ ಅಂತ ಅವ್ರು ಹೇಳ್ತಾ ಇದ್ರು, ಅವರು ಕರ್ಕೊಂಡು ಹೋಗ್ತಾ ಇದ್ರು ಅಂತ ಅವ್ರು ಇಲ್ಲದೆ ಇರುವಾಗ ಈಗ ಕೂಗು ಬರ್ತಾ ಇದೆ. ಈಗ ಮುಂದೆ ಏನಂದ್ರೆ, ಬ್ಲಾಕ್ ಕಾಂಗ್ರೆಸ್, ಅವಣಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ನೇಮಕ ಆಗ್ಬೇಕಾಗಿದೆ. ಇದೇ ರೀತಿ ಇಲ್ಲಿ ಸಮನ್ವಯ ಸಮಿತಿಯು ರಚನೆ ಆಗ್ಬೇಕಾಗಿದೆ. ಈ ರೀತಿ ನಿನ್ನೆ ನಡೆದ ಗಲಾಟೆಯ ವಿಚಾರ ನನಗೆ ತಿಳಿದ ಮಟ್ಟಿಗೆ ನಿಮ್ಮ ಮುಂದೆ ನಾನು ಇಟ್ಟಿದ್ದೀನಿ. ಮುಂದೆ ಆದಿನಾರಾಯಣರವರಿಗೆ ಸವಾಲುಗಳಿದೆ. ಮುಂದೆ ZP ಚುನಾವಣೆ ಇದೆ, TP ಚುನಾವಣೆ ಇದೆ ಮತ್ತು ನಗರಸಭೆ ಎಲೆಕ್ಷನ್ ಚುನಾವಣೆ ಇದೆ. ಇದೇ ರೀತಿ ನಡ್ಕೊಂಡು ಹೋದ್ರೆ ಮತ್ತೆ ಮುಂದೆ MLA election ಬರುತ್ತೆ. ಅವರು MLA ಆಗ್ಬೇಕಂತ ಕನಸು ಕಾಣ್ತಾ ಇದ್ದಾರೆ. ಲಾಸ್ಟ್ ಟೈಮ್ ಅವರು ಪರಾಜಿತರಾಗಿದ್ದಾರೆ. ಅವರು ಮತ್ತೆ MLA ಆಗ್ಬೇಕೆಂಬ ವಿಶ್ವಾಸದಲ್ಲಿರುವಾಗ ಈ ರೀತಿ ಗುಂಪುಗಾರಿಕೆ ಆದ್ರೆ ಮುಂದೆ MLA ಆಗೋದು ಕಷ್ಟ ಅಂತ ಅಲ್ಲಿ ಉದ್ದೂರ್ ಶ್ರೀನಿವಾಸರವರು ಅವರು ಬಹಿರಂಗವಾಗಿ ಹೇಳಿದ್ದಾರೆ ಎನ್ನಲಾಗಿದೆ. ಯಾಕಂದ್ರೆ ಅವರು ಈ ಚರ್ಚೆ ಮಾಡ್ತಾ ಇರುವಾಗ ಭಿನ್ನಮತ ಜಾಸ್ತಿ ಆಗಿದೆ. ಭಿನ್ನಮತಕ್ಕೆ ಶಮನ ಮಾಡಿದ್ರೆ ಮಾತ್ರ ಕಾಂಗ್ರೆಸ್ ಪಕ್ಷಕ್ಕೆ ಮುಳಬಾಗಿಲಿನಲ್ಲಿ ಉಳಿಗಾಲ ಇದೆ ಅಂತ ಆ ಮುಖಂಡರ ಸಭೆಯಲ್ಲಿ ಎಲ್ಲರೂ, ಯಾಕಂದ್ರೆ ನಮ್ಮ ಈ ರೀತಿ ನಡೀತಾ ಇದೆ, ಇದಕ್ಕೆ ಸರಿಪಡಿಸ್ಕೊಂಡು ಹೋಗಿ ಅಂತ ಒಂದು ಗುಂಪು ಹೇಳಿದೆ. ಇನ್ನೊಂದು ಗುಂಪು, ನೀವು ಬರೀ ಇದಕ್ಕೆ ಮಾತ್ರ ಬರ್ತೀರಾ, ಯಾವುದೇ ಕೆಲಸಕ್ಕೆ ಬರಲ್ಲ, ಮತ್ತೆ ಯಾವುದೇ ನಮ್ಮ ಪ್ರೋತ್ಸಾಹಕ್ಕೆ ಬರಲ್ಲ, ಬೇರೆ ಬೇರೆ ರೀತಿ, ಅದು ನಾನು ಆಫ್ the record ಅದು ಹೇಳಕ್ಕಾಗಲ್ಲ, ದುಡ್ಡಿನ ವಿಚಾರ ಇರುತ್ತೆ, ಬೇರೆ ಬೇರೆ ಇರುತ್ತೆ. ಅದಕ್ಕೆ ಮುಂದೆ ಏನಾಗುತ್ತೆ ಅಂತ ಕಾದು ನೋಡ್ಬೇಕಾಗಿದೆ. ಇದಕ್ಕೆ ಎಲ್ಲ ಕಡಿವಾಣ, ಈ ಗುಂಪುಗಾರಿಕೆಗೆ ಕಡಿವಾಣ ಆಗ್ಬೇಕಂದ್ರೆ ಕೋಲಾರ ಶಾಸಕರಾದ ಕೊತ್ತೂರು ಮಂಜುನಾಥ್ರವರೇ ಶಮನ ಆಗ್ಬೇಕಾಗಿದೆ. ಅವರಿಂದ ಮಾತ್ರ ಸಾಧ್ಯ ಅಂತ ಮುಖಂಡರ ಒಂದು ಚರ್ಚೆಯಲ್ಲಿ ಪ್ರಾರಂಭ ಆಗಿದೆ. ಈ ರೀತಿ ಈಗ ಮುಳಬಾಗಿಲಿನ ಕಾಂಗ್ರೆಸ್ ಪಕ್ಷದ ಪರಿಸ್ಥಿತಿ ಹೀಗಿದೆ. ಇದಕ್ಕೆ ಕೋಲಾರ ಶಾಸಕರೇ ಕಡಿವಾಣ ಹಾಕ್ಬೇಕಾಗಿದೆ.